ಹಾಯ್ ಸ್ನೇಹಿತರೆ, welcome to my YouTube channel. ಹೇಗಿದ್ರೆ ಎಲ್ಲರೂ? ಆರಾಮಿದ್ರೆ ಅನ್ಕೋತೀವಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ನಮ್ಮ ಕ್ಯಾಟ್ಸಿಂದು ಕಾಂಪಿಟೇಷನ್ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ನಾನು ಮಟನ್ ಪೀಸು ಎಷ್ಟು ಮೇಲೆ ಹಿಡಿದ್ರೆ ಎಷ್ಟು ಜಂಪ್ ಮಾಡ್ತವೆ ಅಂತ ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ ನಮ್ಮ ಕ್ಯಾಟ್ಸ್ದು. ಇವಾಗ ಬನ್ನಿ ಸ್ನೇಹಿತರೆ, ಎಷ್ಟು ಸ್ಟ್ರಾಂಗ್ ಅವ ಅಂತ ನೋಡೋಣ ಬನ್ನಿ ನಮ್ಮ ಕ್ಯಾಟ್ಸು. ನೋಡಿ ಸ್ನೇಹಿತರೆ, ಅದಕ್ಕೆ ಮಟನ್ ಪೀಸ್ ನಾನು ಕೈಯಲ್ಲಿ ಹಿಡ್ಕೊಂಡಿದ್ದೀನಿ. ಅದು ಎಷ್ಟು ಮೇಲೆ ಜಂಪ್ ಮಾಡುತ್ತೆ ಅಂತ ನಂಗೆ ನೋಡೋದಿದೆ. ಅದ್ರ ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿರಿ. ಅದಕ್ಕೆ ಮಟನ್ ಪೀಸ್ ಅಂದರೆ ಭಾಳ ಇಷ್ಟ ಸ್ನೇಹಿತರೆ. ಅದ್ರ ಸಲುವಾಗಿ ನೋಡೋಣ, ಮೇಲೆ ಹಿಡಿದ್ರೆ ಹಾರುತ್ತೋ ಇಲ್ವೋ ಅಂತ ಟೆಸ್ಟ್ ಮಾಡೋದಿದೆ. ಅದ್ರ ಸಲುವಾಗಿ ನಿಮ್ಮ ಜೊತೆ ಶೇರ್ ಕೂಡ ಮಾಡ್ತಾಯಿದ್ದೀನಿ, ವೀಡಿಯೋ ಕೂಡ ಮಾಡಿದ್ದೀನಿ ನೋಡಿರಿ. ಅದು ವೈಟ್ ಏನು ಕುಂತದಲ್ಲ ಸ್ನೇಹಿತರೆ, ಅದು ಏನು ಅಷ್ಟು ಪಸಂದ್ ಮಾಡಲ್ಲ. ಅದು ಜಾಸ್ತಿ ಅಷ್ಟು ಇಷ್ಟಪಡಲ್ಲ ಮಟನ್ ಪೀಸ್ಗೆ. ನೋಡಿರಿ ಯಾವ ಥರ ಹೊಳ್ತಾ ಇದೆ ಅದು. ನಿಮ್ಮ ಜೊತೆ ಶೇರ್ ಮಾಡ್ದಂಗೆ ಆಗುತ್ತೆ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇವು ನಮ್ಮ ಹೋಮ್ ಕ್ಯಾಟು. ಹೊರಗಡೆ ಓಡಾಡ್ತಾವಲ್ಲ ಅವು ಅವಲ್ಲ, ಇವು ಮನೆ ಕ್ಯಾಟು. ಅವು ಅದನ್ನು ನನ್ನ ಇದ್ರದ್ದು ಬ್ಲ್ಯಾಕ್ ಏನು ಕುಂತದಲ್ಲ, ಇದ್ರ ಫೇವ್ರೇಟ್ ಮಟನ್ ಪೀಸು. ಅದ್ರ ಸಲುವಾಗಿ ನೋಡೋಣ ಹಾರುತ್ತೋ ಹಾರಲ್ವ ಮೇಲುಗಡೆ ಅಂತ ಟೆಸ್ಟ್ ಮಾಡ್ತಾಯಿದ್ದೀನಿ ನೋಡಿರಿ. ಇವಾಗ ನೋಡಿರಿ ಎಷ್ಟು ಜಂಪ್ ಮೇಲೆ, ಎಷ್ಟು ಮೇಲೆ ಹಿಡಿದ್ರೆ ಅಷ್ಟು ಮೇಲ್ಗಡೆ ಹಾರುತ್ತೆ ಸ್ನೇಹಿತರೆ. ಇದು ನಿಮ್ಗೆ ಕೂಡ ಶೇರ್ ಮಾಡ್ದಂಗೆ ಆಗುತ್ತೆ ಅಂತ ನೋಡಿರಿ. ಇವಾಗ ಹಾರುತ್ತೆ ನೋಡಿರಿ. ನೋಡಿರಿ, ಅದ್ರ ಕೈಯಾಗ ಬಂದಿಲ್ಲ. ನಾನು ಅದು ಹಾರೋ ಟೈಮಲ್ಲಿ ನಾನು ಮೇಲೆ ಮಾಡಿದ್ದೆ ಕೈ. ನೋಡಿದ್ರೆ ನೋಡ್ರಿ ಎಷ್ಟು ಪಸಂದ್ ನೋಡ್ರಿ ಅದಕ್ಕೆ.
ಹಾಂ, ಬಾ ಈಗ.
ನೋಡ್ರಿ, ಇನ್ನೊಂದು ಪೀಸ್ ಹಿಡ್ಕೊಂಡಿದ್ದೆ. ಇವಾಗ ಕ್ಲೀನ್ ಕಾಣಿಸ್ತಾ ಇದೆ. ಆವಾಗ ನಮ್ಮದು ಮಗಳು ಹಿಡ್ದಿದ್ದಳು, ಅದ್ರ ಸಲುವಾಗಿ ಅಷ್ಟು ಕ್ಲಿಯರ್ ಬಂದಿಲ್ಲ. ಇವಾಗ ನೋಡ್ರಿ, ನಾನೇ ಹಿಡ್ದಿದ್ದೆ, ವಿಡಿಯೋ ಮಾಡಿದ್ದೆ ನೋಡ್ರಿ.
ಹಾಂ, ತಗೋ. ಅಷ್ಟು ಬರಬೇಕು. ಜಲ್ದಿ ಜಲ್ದಿ ಜಂಪ್ ಮಾಡು. ಹಾಂ, ಫಾಸ್ಟ್. ಈಗ ಕಾಲು.
ಅದು ಯಾವ ಥರ ಕುಂತು ನೋಡ್ತಾ ಇದೆ ನೋಡ್ರಿ. ಇನ್ನೊಂದು ವೈಟು.
ಹ್ಞೂ, ಜಲ್ದಿ ಮ್ಯಾಲ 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 ಬಾ ಜಲ್ದಿ.
ಅದು ಅಷ್ಟು ಪಸಂದ್ ಮಾಡಲ್ಲ ಸ್ನೇಹಿತರೆ.
ಹಾಂ, ಒಂದೇ ಜಂಪ್ ಮಾಡಿ ಲಾಸ್ಟಿಗ.
ಇದು ನೀವು ಎಷ್ಟು ಕೊಡ್ರಿ ನೋಡ್ರಿ, ಹಾರುತ್ತೆ ನೋಡ್ರಿ. ನೋಡಿ ಸ್ನೇಹಿತರೆ, ಈ ಚಿಕ್ಕದೊಂದು ವ್ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.
ಈಗ.
ನಮ್ಮ ಕ್ಯಾಟ್ ಯಾವ ಥರ ಎಷ್ಟು ಚಾಯ್ಸ್ ಪಸಂದ್ ಮಾಡಿ ಈ ಥರ ಮೇಲೆ ಹಾರಿ ತಿಂದಿದೆ ನೋಡ್ರಿ. ಇಷ್ಟ ಆದರೆ ಪ್ಲೀಸ್ ನಮ್ಮ ಕ್ಯಾಟಿಗೋಸ್ಕರ, ನನ್ನ ವಿಡಿಯೋಗೋಸ್ಕರ ಪ್ಲೀಸ್ ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನೋಡ್ರಿ ಯಾವ ಥರ ಕೂತ್ಕೊಂಡು ಬಿಟ್ಟಿದೆ. ಟೈಗರ್ ಟೈಗರ್ ಕಾಣದಂಗೆ ಕಾಣಿಸ್ತಾ ಇದೆ ಅದು. ಸ್ಟ್ರಾಂಗ್ ಕ್ಯಾಟ್ ನಮ್ಮದು. ನೋಡಿ ಸ್ನೇಹಿತರೆ, ಪ್ಲೀಸ್ ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇಷ್ಟ ಆದರೆ ಪ್ಲೀಸ್ ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಯಾವ ಥರ ಬಂದಿದೆ ಅಂತ ನಮ್ಮ ಕ್ಯಾಟ್ಸ್ ವಿಡಿಯೋ.
ಮುದ್ದು ಕಾಲು ನಮ್ದು, ಮುದ್ದು ಮುದ್ದು ಹುಷಾರಿದ್ದಿ ಕಾಲು.
ಬೇರೆಯವ್ರು ಈ ಥರ ಮುರಿದ್ರೆ ಸ್ನೇಹಿತರೆ ಭಾಳ ಗಚ್ಚಿ ಕ್ಯಾವ್ರುತ್ತೆ, ಭಾಳ ಜೋರ್ಲಿಂದ ಕ್ಯಾವ್ರುತ್ತೆ.
ಹೊಟ್ಟೆ ತುಂಬ್ತಾ?
ನಾವು ಮನೆಯವರು ಮುರಿದ್ರೆ ಏನು ಮಾಡಲ್ಲ. ಈ ಥರ ನೋಡ್ರಿ ಎಷ್ಟು ಸೈಲೆಂಟ್ ಕೂಡ್ತಾ ಇದೆ. ಗುಡ್ ಬಾಯ್ ಕ್ಯಾರೆ ಕಾಲು. ಬಾಯ್ ಸ್ನೇಹಿತರೆ, ಇಷ್ಟು ನನ್ನ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು.
ಹುಷಾರಿದ್ ಕಾಲು. ಹೋಗಿ ಹೋಗಿ ಹೊರಗೆ ಹೋಗಿ.
ಪ್ಲೀಸ್ ಲೈಕ್ ಮಾಡೋದು ಮರಿಬೇಡ್ರಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.
ಹೊಟ್ಟೆ ತುಂಬ್ತು ನನಗೆ, ಫಸ್ಟ್ ಹೊಟ್ಟೆ ತುಂಬ್ತಿ.
ಬಾಯ್ ಸ್ನೇಹಿತರೆ.